ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಮಾರ್ಕೆಟ್ಗೆ ಹೋಗಿ ಬಂದೆ, ಓಕೆನಾ? ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಸುಮಾರು ವಸ್ತು ತಗೊಬಂದಿದ್ದೀನಿ, ಎಲ್ಲವೂ ತೋರಿಸ್ತೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದವರಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ಯಾವುದೇ ವಿಡಿಯೋ ಹಾಕಿದ್ರು ನೋಡ್ಬೋದು. ಇದು ಲೈನಿಂಗು, ಒಂದು ಬ್ಲೌಸ್ ಅಲ್ಲ, ಒಂದು ಚುಡಿ ಇದು ಇದು. ಹಾಗೆ ಮೊದಲು ಇದನ್ನು ತೋರಿಸ್ತೀನಿ. ಇದು ಏನು ಗೊತ್ತಾ, ಅವಲಕ್ಕಿ ಹಪ್ಪಳ. ಇದು ಅವಲಕ್ಕಿ ಹಪ್ಪಳ ಏನು ತೋರಿಸ್ತೀನಿ, ಎಲ್ಲವೂ ಇದೆ. ಇದು ಲವಂಗ. ಇದು ಎಲ್ಲಿ ಗೊತ್ತಾ, ನಮ್ಮ ಸಿರ್ಸಿಯಲ್ಲಿ ಕದಂಬ ಅಂತ ಇದೆ ಮಾರ್ಕೆಟು, ತುಂಬ ಚೆನ್ನಾಗಿ ಸಿಗತ್ತೆ ಅಲ್ಲಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹಾಗೆ ಇದು ಕಲ್ ಹೂವು ಹೂವು garam ಮಸಾಲ ಸಾಮಾನು. ಇದು ಚಕ್ರ ಮೊಗ್ಗು, ಓಕೆನಾ. ಹಾಗೆ ಇದು ಚಕ್ಕೆ, ಎಲ್ಲವೂ ಚೆನ್ನಾಗಿರುತ್ತೆ, ಸ್ವಲ್ಪನೂ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ, ಹಾಳಾಗಲ್ಲ. ಅದಕ್ಕೆ ನಾವು ಅಲ್ಲಿಂದಲೇ ತರೋದು ಯಾವಾಗಲೂ. ಇದು ಇದು ಮಸಾಲ ಏಲಕ್ಕಿ ಚೆನ್ನಾಗಿರುತ್ತೆ. ಇದು ಏನು ಗೊತ್ತಾ, ಚಿಕನ್ನು ಬಿರಿಯಾನಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಮಸಾಲ ಅವಲಕ್ಕಿ. ಅಂದರೆ ಏಲಕ್ಕಿ ಥರನೇ ಬ್ಲ್ಯಾಕ್ ಇರುತ್ತೆ. ಹಾಗೆ ಒಂದು ಹಪ್ಪಳ. ನಂತರ ಸುಮಾರಿದೆ ತೋರಿಸ್ತೀನಿ. ಇದು ಹಸಿರು ಏಲಕ್ಕಿ. ನಮ್ಮನೇಲಿ ಹಸಿರು ಏಲಕ್ಕಿ ಇರಲಿಲ್ಲ, ವೈಟ್ ಕಲರ್ ಇತ್ತು. ಹಾಗೆ ಇದು ಬಿಳಿ ಕಾಳುಮೆಣಸು ಇತ್ತು. ಇದಿಷ್ಟು ಕದಂಬದಲ್ಲಿ ತಗೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಗಂಟೆ. ಇದು ಏನು ಗೊತ್ತಾ, ಒಂದು ದೇವ್ರಿಗೆ ಕೊಡೋದು. ನಾನು ತೋರಿಸ್ತೀನಿ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. ಇದು ಚಿಕ್ಕದಿದೆ, ಚೆನ್ನಾಗಿದೆ ಅಲ್ವಾ. ನಾನು ರೇಟ್ ಹೇಳಲ್ಲ, ಓಕೆನಾ, ಚೆನ್ನಾಗಿದೆ ಇದು. ಹಾಗೆ ಇದು ಸ್ಪೂನ್ ಹಾಕಲಿಕ್ಕೆ ನಮ್ಮನೇಲಿ ಇರಲಿಲ್ಲ ಇತ್ತು. ಈ ಮೊದಲೊಂದಿತ್ತು, ಎಲ್ಲ ಹಾಳಾಯ್ತಲ್ವ, ಅದಕ್ಕೆ ಇದೊಂದು ತಗೊಬಂದ್ವಿ. ಚೆನ್ನಾಗಿದೆ ಇದು, ತುಂಬ ವೇಟು ಕೂಡ ಇದೆ. ಹಾಗೆ ಇದು ನೆಲ್ಲಿಕಾಯಿ, ಸಕ್ಕರೆ ಪಾಕಲ್ಲಿ ಹಾಕ್ತಾರಲ್ವಾ ನೆಲ್ಲಿಕಾಯಿ. ಇದು ನನ್ನ ಮಗ ತಿಂದ್ಬಿಟ್ಟಿದ್ದಾನೆ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಇದು ಕೂಡ ಕದಂಬದಲ್ಲೇ ತಂದಿರೋದು. ಕದಂಬದಲ್ಲಿ ತುಂಬ ಚೆನ್ನಾಗಿರುತ್ತೆ, ಆರ್ಗಾನಿಕ್ ವಸ್ತು ತುಂಬ ಇರುತ್ತೆ ಅಲ್ಲಿ. ತುಂಬ ಸಾಮಾನಿದೆ, ಚೆನ್ನಾಗಿದೆ. ಹಾಗೆ ಇದು ಬದನೆಕಾಯಿ ಬೇಯಿಸಲಿಕ್ಕೆ ಬೇಕು, ಬದನೆಕಾಯಿ ಬೇಯಿಸ್ಬೋದು. ಹಾಗೆ ಯೂಸ್ ಆಗುತ್ತೆ, ಯಾವುದಕ್ಕಾದ್ರೂ ಬೇಕೇ ಬೇಕು ಇದು. ನಂತರ ನನ್ನ ಮಗಂದು ವಸ್ತು ಇದೆ ಸುಮಾರು. ಇದೆಲ್ಲ ಸೋಂಪು, ಇದೆಲ್ಲ ಇದು ಚಿಕನ್ ಕಬಾಬ್ ಮಾಡೋದು ಎಲ್ಲ. ಇದೆಲ್ಲ ನೆಲ್ಲಿಕಾಯಿ ಪೌಡರು ಇಂಥವು. ನಂತರ ಹಾಂ ನೆಲ್ಲಿಕಾಯಿ ಪೌಡರ್ ಇದು. ಇದು ಬೆಳಿಗ್ಗೆ ನೀರಲ್ಲಿ ಹಾಕಿ ಕುಡಿದ್ರೆ ಚೆನ್ನಾಗಿರುತ್ತೆ, ಪ್ರತಿಯೊಬ್ಬರಿಗೂ ಒಳ್ಳೆಯದು. ಹಾಗೆ ಇದು ಕೊತ್ತಂಬರಿ ಪೌಡರು, ಜೀರಿಗೆ ಪೌಡರು. ನಂತರ ಇದು ಮೆಂತ್ಯ ಪುಡಿ. ಇದು ಕೂಡ ನೀರಲ್ಲಿ ಹಾಕಿ ಕುಡಿಬೇಕು, ಚೆನ್ನಾಗಿರುತ್ತೆ ಮೆಂತ್ಯ ಪುಡಿ.
ಹಾಂ, ಇವೆಲ್ಲ ನನ್ನ ಮಗಂದು ಎಲ್ಲ ವಸ್ತು ತರಲಿಕ್ಕೆ ಹೋಗಿದ್ರು. ಹಾಗೆ ಅಲ್ಲಿ ಕದಂಬಗೆ ಹೋಗಿ ಬಂದ್ವಿ. ಇದೆಲ್ಲ ನನ್ನ ಮಗಂದು ಸ್ಕೂಲಿಗೆ ಬೇಕಾಗಿರೋದೆಲ್ಲ ಇದೆ ಇದರಲ್ಲಿ. ನಂತರ ಇದೆ ಇನ್ನು ಜಾಮೂನ್ ಇದೆ ನೋಡಿ, ಜಾಮೂನ್ ಒಂದು ತಗೊಂಡ್ರೆ ಒಂದು ಫ್ರೀ. ಇದು ಟಿ ಎಸ್ ಎಸ್ ಅಲ್ಲಿ ಒಂದು ತಗೊಂಡ್ರೆ ಒಂದು ಫ್ರೀ. ಇವತ್ತು ಅಥವಾ ನಾಳೆ ಬಂದು ಮಾಡಬೇಕು, ನನ್ನ ಮಗನಿಗೆ ಇಷ್ಟ. ಹಾಗೆ ಪೆನ್ನು, ನಾವು ಹೋಗ್ತಾ ಇರ್ತೀವ, ನಾವು ಹೋದರೆ ಟಿ ಎಸ್ ಎಸ್ಗೆ ಹೋದರೆ ಒಂದು ರೌಂಡು ಕದಂಬ ಆ ಕಡೆ ಆ ರೂಟಲ್ಲಿ ಹೋಗಿ ಬಂದುಬಿಡ್ತೀವಿ. ನಂತರ ಇವೆಲ್ಲ ಪಟ್ಟಿ ಎಲ್ಲ, ಇದೆಲ್ಲ ಮಾರ್ಕರು ಇಷ್ಟೇ. ಇದೆಲ್ಲ ಪಟ್ಟಿ ಎಲ್ಲ ತಗೊಬಂದಿದ್ದೀವಿ. ತುಂಬ ಬೇಕಲ್ವ ಪಟ್ಟಿ, ಇನ್ನೂ ಸ್ವಲ್ಪ ಬೇಕು ತರಲಿಕ್ಕೆ. ನಾಳೆ ಹೋಗ್ಬೋದು, ತುಂಬ ರಶ್ ಇರುತ್ತೆ ಗೊತ್ತಾ. ಈಗ ಡಿಸ್ಕೌಂಟ್ ಇದೆ ಅಲ್ಲಿ ಮಕ್ಕಳಿಗೆ, ಪಟ್ಟಿ ಪೆನ್ನ ಏನೇನು ತಗೊಂಡ್ರು ಡಿಸ್ಕೌಂಟು. ಇನ್ನೂ ಸುಮಾರು ಇದೆ, ನಾಳೆ ಹೋಗಬೇಕು ಅಲ್ಲಿ. ಸುಮಾರು ಪಟ್ಟಿ ತರೋದಿದೆ. ಅಂದರೆ ಟ್ಯೂಷನ್ ಟ್ಯೂಷನ್ಗೆ ಹೋಗ್ತಾನಲ್ವ, ಅವರು ಬರೆದು ಕೊಟ್ಟಿಲ್ಲ ಇನ್ನು. ಇದು ಸ್ಕೂಲಿಗೆ ಬೇಕಾಗಿರೋದು. ಆಯಿತು, ಎಷ್ಟು ಸಾಮಾನು ತಂದಿದ್ದೀನಿ. ಇದರಲ್ಲಿ ತುಂಬ ಚೆನ್ನಾಗಿರೋ ವಸ್ತು ಅಂದರೆ ಇದು. ಹಾಗೆ ತಿನ್ನೋದ್ರಲ್ಲಿ ಇಷ್ಟವಾದದ್ದು ಅವಲಕ್ಕಿ ಹಪ್ಪಳ, ಚೆನ್ನಾಗಿದೆ ಅಲ್ವಾ. ನಂತರ ಇದು ಏನಿದು ನೆಲ್ಲಿಕಾಯಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸೂಪರ್ ಇರುತ್ತೆ ಇದು ತಿನ್ಲಿಕ್ಕಂತೂ. ಇವೆಲ್ಲ ಸರಿ ಮಾಡಿ ಇಟ್ಕೋಬೇಕು, ಚೆನ್ನಾಗಿದೆ ಅಲ್ವಾ. ಇಷ್ಟೇ ವಸ್ತು ತಂದಿರೋದು. ನಾನು ತುಂಬ ದಿನ ಆಯಿತು ಈ ವಸ್ತು ಎಲ್ಲ ತಂದಿರೋದು, ವಿಡಿಯೋ ಮಾಡಿ ಹಾಕಿರಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಇದ್ದೀನ, ಅದಕ್ಕೆ ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆ ಯಾವ ವಸ್ತು ಇಷ್ಟ ಆಯಿತು ಅಂತ ಹೇಳಿ. ನನಗಂತೂ ಇದು ಗಂಟೆ, ದೇವ್ರದ್ದು ಗಂಟೆ, ಇದು ಕೂಡ ತುಂಬ ಇಷ್ಟ ಆಯಿತು. ಹೀಗೆ ಹೋದಾಗ ನಮ್ಗೆ ಏನು ಬೇಕು ನೋಡಿ ತಂದು ಬಿಡ್ತೀವಿ, ಅಂದರೆ ನೆನ್ಪು ಮಾಡ್ಕೊಂಡು ಹೋಗ್ತೀವಿ ನಾವು. ಹೋಗೋಣ ಹೋಗೋಣ ಅಂತ ಇರ್ತೀವ, ತರೋದಿದೆ ತರೋದಿದೆ, ಹೋದಾಗ ಒಂದು ರೌಂಡ್ ಆ ಕಡೆ ಈ ಕಡೆ ಹೋಗಿ ಬರ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. Thank you video ನೋಡಿದ್ದಕ್ಕೆ ಧನ್ಯವಾದಗಳು. ಓಕೆನಾ, thank you, bye.